Hi, welcome to my channel allrounder M. ನಂದಿನಿ ಭಾಗ 51ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಈ ಗೌತಮ್ ಯಾವತ್ತೂ ನೀತಿಗೆಟ್ಟ ಕೆಲಸ ಮಾಡುವುದಿಲ್ಲ ಕಣ ಎನ್ನುತ್ತಾ ಆವೇಶದಿಂದ ಪ್ರದೀಪ್ನನ್ನು ಹೊಡೆದಾಗ ಪಕ್ಕಕ್ಕೆ ಬಿದ್ದೋದನು. ಪಕ್ಕದಲ್ಲಿ ಒಂದು ರಾಡ್ ಕಾಣಿಸುವಷ್ಟರಲ್ಲಿ ಪ್ರದೀಪ್ ತಕ್ಷಣವೇ ಎದ್ದು ಆ ರಾಡನ್ನು ತೆಗೆದುಕೊಂಡು ಗೌತಮ್ನನ್ನು ಹೊಡೆಯಲು ಕೈ ಮೇಲಕ್ಕೆ ಎತ್ತುವಷ್ಟರಲ್ಲಿ ಪ್ರದೀಪ್ ಎಂದು ಜೋರಾಗಿ ಶಿವರಾಮ್ರವರು ಹರಚುವಷ್ಟರಲ್ಲಿ ಗೌತಮ್ ಪ್ರದೀಪ್ನ ಜೊತೆಗೆ ಅಲ್ಲಿದ್ದವರೆಲ್ಲ ಆತನ ಕಡೆ ನೋಡಿದರು. ಶಿವರಾಮ್ರವರು ಕೋಪದಿಂದ ಬಂದು ಪ್ರದೀಪ್ ಕೈಯಲ್ಲಿರುವ ರಾಡನ್ನು ಕಿತ್ತು ಬಿಸಾಕಿ ಕೆನ್ನೆ ಪಟ್ಟೆನಿಸಿದರು. ಪ್ರದೀಪ್ ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಗುರುಗುಟ್ಕೊಂಡು ನೋಡುತ್ತಿದ್ದರೆ ಶಾರದಾ ಓಡುತ್ತಾ ಪ್ರದೀಪ್ ಬಳಿ ಬಂದಳು. ಏನು ರೀ ನೀವು ನಿಮ್ಮ ತಮ್ಮನ ಮಗನಿಗೋಸ್ಕರ ನನ್ನ ಮಗನನ್ನು ಒಡೆಯುತ್ತೀರಾ ಎಂದಳು ಉಕ್ರೋಶದಿಂದ. ಒಡೆಯುವುದು ಅಲ್ಲ, ಸಾಯಿಸಿ ಬಿಡಬೇಕು ಇವನನ್ನ. ಪ್ರೀತಿಸಿದರೆ ಮಾತ್ರ ಸಾಯುವ ತರೆ ಒಡೆಯುತ್ತಾರಾ ಎಂದು ಶಶಿಯ ಕಡೆ ನೋಡುತ್ತಾ ಹೇಳಿದರು. ಶಾರದಾ ಅಯೋಮಯವಾಗಿ ನೋಡುತ್ತಾ, ಪ್ರೀತಿಸುವುದು ಏನ್ರಿ, ಯಾರು ಯಾರನ್ನ ಪ್ರೀತಿಸಿದರು ಎಂದು ಶಶಿಯ ಕಡೆ, ಶಶಿಯ ಪಕ್ಕದಲ್ಲಿ ಅಳುತ್ತಿರುವ ಪ್ರೀತಿಯ ಕಡೆ ನೋಟ ತಿರುಗಿಸಿ ತಿರುಗಿಸಿ ನೋಡಿದಳು. ಅಮ್ಮ, ಆ ಬ್ಲಾಸ್ಟರ್ ಪ್ರಿಯಾಗೆ ಮಾಯ ಮಾತುಗಳು ಹೇಳಿ ಪ್ರೀತಿಯಲ್ಲಿ ಇಳಿಸಿದ್ದಾನೆ ಎಂದು ಆವೇಶದಿಂದ ಮತ್ತೆ ಶಶಿಯ ಮೇಲಕ್ಕೆ ಹೋಗುತ್ತಿದ್ದರೆ ಶಿವರಾಮ್ರವು ಸಿಟ್ಟಿನಿಂದ ಹಿಂದಕ್ಕೆ ಎಳೆದರು. ರಾಜೇಶ್ ಡಾಕ್ಟರ್ನನ್ನು ಕರೆದುಕೊಂಡು ಬಂದನು. ಶಶಿಯನ್ನ ಅಲ್ಲಿರುವ ಒಂದು ಕಲ್ಲು ಮೇಜಿನ ಮೇಲೆ ಮಲಗಿಸಿ ಫಸ್ಟ್ ಏಡ್ ಮಾಡುತ್ತಿದ್ದರೆ ರಾಜೇಶ್ ಪಕ್ಕದಲ್ಲಿಯೇ ಕುಳಿತುಕೊಂಡು ಶಿವರಾಮ್ರವರ ಕಡೆಯೇ ನೋಡುತ್ತಿದ್ದಾನೆ. ಪ್ರದೀಪ್, ಶಶಿ ಗೌತಮ್ ಫ್ರೆಂಡ್. ಗೌತಮ್ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಯಾವುದೇ ರೀತಿಯ ಕೆಟ್ಟ ಅಭ್ಯಾಸಗಳು ಇಲ್ಲದವನು, ಬುದ್ಧಿವಂತನು, ಜವಾಬ್ದಾರಿ ಹೊಣೆಗಾರಿಕೆ ಎಲ್ಲ ಗೊತ್ತಿರುವವನು. ಆ ರೀತಿಯ ಗೌತಮ್ ಶಶಿ ಜೊತೆ ಫ್ರೆಂಡ್ಶಿಪ್ ಮಾಡುತ್ತಿದ್ದಾನೆ ಅಂದರೆ ಆ ಹುಡುಗನು ಸಹ ತುಂಬಾ ಒಳ್ಳೆಯವನಾಗಿರುತ್ತಾನೆ. ಅವರಿಬ್ಬರು ಒಬ್ಬರನ್ನೊಬ್ಬರು ನಿಜವಾಗಿ ಪ್ರೀತಿಸಿಕೊಳ್ಳುತ್ತಿದ್ದರೆ ಅವರಿಗೆ ಮದುವೆ ಮಾಡುವುದಕ್ಕೆ ನನಗೆ ಯಾವುದೇ ರೀತಿಯ ಅಭ್ಯಂತರವಿಲ್ಲ ಎಂದರು ಶಿವರಾಮ್ರವರು ಗಂಭೀರವಾಗಿ. ಪ್ರದೀಪ್ ಶಾರದಾ ಶಾಕಾಗಿ ನೋಡುತ್ತಿದ್ದರೆ ಗೌತಮ್ ಆಶ್ಚರ್ಯದಿಂದ ನೋಡಿದನು. ಪ್ರಿಯಾ ಸಂತೋಷದಿಂದ ಅಳುತ್ತಾ ಬಂದು ಶಿವರಾಮ್ರವರನ್ನು ಅಪ್ಪಿಕೊಂಡಳು. ಅವಳ ತಲೆಯ ಮೇಲೆ ಕೈ ಹಾಕಿ, ಆ ಹುಡುಗನನ್ನು ಪ್ರೀತಿಸುತ್ತಿದ್ದೀಯಾ ಎಂದು ಕೇಳಿದರು ಆತ್ಮೀಯತೆಯಿಂದ. ಹೌದು ಎನ್ನುವ ಥರ ತಲೆಯಾಡಿಸಿದಳು ಪ್ರಿಯಾ. ನಿಮ್ಮ ಮದುವೆ ನಡೆಯುತ್ತದೆ, ಟೆನ್ಷನ್ ಬೀಳಬೇಡ ಎಂದು ಹೇಳಿದ ತಕ್ಷಣ thanks dad ಎಂದು ಸಂತೋಷದಿಂದ ನಗುತ್ತಾ ಶಶಿಯ ಕಡೆ ನೋಡಿದಳು. ಶಶಿಯ ತುಟಿಗಳ ಮೇಲೆ ಸಣ್ಣದಾಗಿ ಮುಗುಳ್ನಗೆ ಬೀರಿತು. ಡ್ಯಾಡ್, ಅವನಿಗೆ ಕೊಟ್ಟು ಮದುವೆ ಮಾಡುತ್ತೀರಾ? ಏನ್ ಮಾತನಾಡ್ತಿದ್ದೀರಾ ನೀವು? ಇದೆಲ್ಲ ಆ ಗೌತಮ್ ಪ್ಲಾನ್. ನಮ್ಮ ಮೇಲೆ ಹಗೆ ತೀರಿಸಿಕೊಳ್ಳುವುದಕ್ಕೆ ಆ ಶಶಿಯ ಜೊತೆ ಸೇರಿ ಪ್ರಿಯಾಳನ್ನ ಟ್ರ್ಯಾಪ್ ಮಾಡಿಸಿದ್ದಾನೆ ಎಂದು ಗೌತಮ್ನನ್ನು ಸಾಯಿಸುವ ಥರ ನೋಡುತ್ತಾ ಹೇಳಿದನು ಪ್ರದೀಪ್.
ಪ್ರದೀಪ್, ಬಾಯಿಗೆ ಬಂದಂಗೆ ಮಾತನಾಡಬೇಡ, ಗೌತಮ್ ಆ ರೀತಿ ಯಾವತ್ತಿಗೂ ಮಾಡುವುದಿಲ್ಲ ಎಂದು ಕೋಪದಿಂದ ಶಿವರಾಮ್ರವರು ಹೇಳುತ್ತಿದ್ದರೆ ಪ್ರದೀಪ್ ವಿರಕ್ತಿಯಾಗಿ ನಕ್ಕು, ನೀವು ಈ ರೀತಿ ಅವನನ್ನ ಕುರುಡನಂತೆ ನಂಬಿರುವುದಕ್ಕೇನೆ ಅವನು ನಿಮಗೆ ದ್ರೋಹ ಬಗೆದು ನಿಮ್ಮ ಹೆಸರಿನಲ್ಲಿರುವ ಕಂಪನಿ ಶೇರ್ಸನ್ನ ಅವನ ಹೆಸರಿಗೆ ಬರೆಸಿಕೊಂಡಿದ್ದಾನೆ ಎಂದನು. ಶಿವರಾಮ್ರವರು ಗಂಭೀರವಾಗಿ ನೋಡುತ್ತಿರುವ ಗೌತಮ್ ಕಡೆ ನೋಡಿದರು. ಏನು ಡ್ಯಾಡ್, ಅರ್ಥ ಆಗ್ಲಿಲ್ವಾ ನಿಮಗೆ? ನೀವು ಗುಣವಂತನು ಬುದ್ಧಿವಂತನು ಅಂತ ತಲೆಯ ಮೇಲೆ ಕುಳಿಸಿಕೊಂಡಿದ್ದೀರಲ್ವಾ ಆ ಗೌತಮ್, ಅವನು ಏನು ಮಾಡಿದ್ದಾನೋ ಗೊತ್ತಾ ನಿಮಗೆ ಎಂದು ಪ್ರದೀಪ್ ಹೇಳುತ್ತಿದ್ದರೆ ಶಿವರಾಮ್ರವರ ಜೊತೆ ಎಲ್ಲರೂ ಏನು ಹೇಳುತ್ತಾನ ಅಂತ ಪ್ರದೀಪ್ ಕಡೆಯೇ ನೋಡುತ್ತಿದ್ದಾರೆ. ಪ್ರದೀಪ್ ಗೌತಮ್ ಎದುರಿಗೆ ನಿಂತುಕೊಂಡು ಅವನ ಕಣ್ಣುಗಳೊಳಕ್ಕೆ ಕೋಪದಿಂದ ನೋಡುತ್ತಾ, ನಮ್ಮ ಕಂಪನಿಯ ಸರ್ವರ್ ಹ್ಯಾಕ್ ಮಾಡಿಸಿದ್ದು ಇವನೇ, ಇವನೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ಇವನೇ ಸೊಲ್ಯೂಷನ್ ಕೊಡುವ ಥರ ಬಿಲ್ಡಪ್ ಕೊಟ್ಟು ನಮ್ಮ ಆಸ್ತಿಯನ್ನ ಒಡೆದಾಕಿದನು. ಈ ವಿಷಯ ಗೊತ್ತಾ ನಿಮಗೆ ಎಂದು ಶಿವರಾಮ್ರವರ ಕಡೆ ನೋಡುತ್ತಾ ಗಟ್ಟಿಯಾಗಿ ಕಿರುಚಿದನು. ಶಿವರಾಮ್ರವರು ಪ್ಯಾಂಟ್ ಪಾಕೆಟ್ನಲ್ಲಿ ಕೈಗಳನ್ನು ಇಟ್ಟುಕೊಂಡು ಗಂಭೀರವಾಗಿ ಪಕ್ಕಕ್ಕೆ ನೋಡುತ್ತಾ ಗೊತ್ತು ಎಂದರು. ಆ ಮಾತಿಗೆ ಪ್ರದೀಪ್ ಶಾರದಾ ಜೊತೆಗೆ ಗೌತಮ್ ಸಹ ಶಾಕ್ ಆದನು. ಶಶಿ, ಪ್ರಿಯಾ, ರಾಜೇಶ್ ಸಹ ಇವರ ಕಡೆಯೇ ನೋಡುತ್ತಾ ಆಸಕ್ತಿಯಿಂದ ಕೇಳುತ್ತಿದ್ದಾರೆ. ಗೊತ್ತಾ? ಗೊತ್ತಿದ್ದು ಸಹ ಅವನನ್ನ ಜೈಲಿಗೆ ಕಳಿಸದೆ ಕಂಪನಿಯನ್ನ ಅವನ ಕೈಯಲ್ಲಿ ಯಾಕೆ ಇಟ್ರಿ ಎಂದು ಶಿವರಾಮ್ರವರನ್ನ ನೇರವಾಗಿ ನೋಡುತ್ತಾ ಕೇಳಿದನು ಪ್ರದೀಪ್. ಈ ಸಂಭಾಷಣೆ ಎಲ್ಲ ಕೇಳುತ್ತಾ ಗೌತಮ್ ಮೌನವಾಗಿ ಪಕ್ಕಕ್ಕೆ ನೋಡುತ್ತಿದ್ದರೆ ಶಾರದಾ ಮೈಂಡ್ ಎಲ್ಲ ಬ್ಲಾಕ್ ಆಗೋಗಿ ಶಿವರಾಮ್ ಏನು ಹೇಳುತ್ತಾನ ಅಂತ ಕಣ್ಣುಬ್ಬುಗಳು ಗಂಟಿಕ್ಕಿಕೊಂಡು ಆತನ ಕಡೆಯೇ ಸೀರಿಯಸ್ ಆಗಿ ನೋಡುತ್ತಿದ್ದಾಳೆ. ಶಿವರಾಮ್ರವರು ಪ್ರದೀಪ್ ಕಡೆ ತಿರುಗಿ, ಜೈಲಿಗೆ ಕಳಿಸುವಂತಹ ತಪ್ಪು ಗೌತಮ್ ಏನೂ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಗೌತಮ್ ಮಾಡಿದ ಕೆಲಸದಿಂದ ನಮ್ಮ ಕಂಪನಿಗೆ ತುಂಬ ಒಳ್ಳೆಯದು ನಡೆಯಿತು. ಗೌತಮ್ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಇಷ್ಟು ವರ್ಷಗಳಿಂದ ಯಾವತ್ತೂ ಇಲ್ಲದ ರೀತಿಯಲ್ಲಿ ರೆಕಾರ್ಡ್ ಸ್ಥಾನದಲ್ಲಿ ಕಂಪನಿ ಲಾಭಗಳಲ್ಲಿ ಓಡುತ್ತಿದೆ ಎಂದ ಶಿವರಾಮ್ರವರ ಮಾತುಗಳನ್ನು ಮಧ್ಯದಲ್ಲಿಯೇ ನಿಲ್ಲಿಸುತ್ತಾ, ಸ್ಟಾಪ್ it dad, ಅವನು ನಮ್ಮ ಕಂಪನಿಯನ್ನ ಯಾಕೆ ಮಾಡಿ 50% ಭಾಗ ಒಡೆದಾಕಿದ್ರೆ ನೀವು ಅವನಿಗೆ ಏನೂ ತಪ್ಪು ಮಾಡಿಲ್ಲ ಅಂತ ಹಿಂದೆ ಹಾಕಿಕೊಂಡು ಬರುವುದಲ್ಲದೆ ಅವನಿಂದಲೇ ಕಂಪನಿ ಬೆಳೆಯಿತು ಅಂತ ಹೇಳ್ತಿದ್ದೀರಾ ಎಂದು ಕೋಪದಿಂದ ಹರಿಚಾಡಿದನು ಪ್ರದೀಪ್. ಅಷ್ಟೇ ಕಣೋ, ನಿಮ್ಮ ತಂದೆಗೆ ತಮ್ಮನ ಮಗನೆಂದರೆ ಪ್ರೀತಿ ಅಲ್ವಾ, ಅದಕ್ಕೆ ತಪ್ಪು ಮಾಡಿದರೂ ಮೆಚ್ಚಿಕೊಳ್ಳುತ್ತಾರೆ. ಆ ಗೌತಮ್ ಇವರನ್ನ ಅಮಾಯಕನನ್ನಾಗಿ ಮಾಡಿ ಅರ್ಧ ಕಂಪನಿ ಬರೆಸಿಕೊಂಡಿದ್ದಾನೆ. ಈ ರೀತಿನೇ ಸುಮ್ಮನಿದ್ದರೆ ಫುಲ್ ಎಲ್ಲ ಬರೆಸಿಕೊಂಡು ನಮ್ಮನ್ನ ರೋಡಿನ ಮೇಲಕ್ಕೆ ತರುತ್ತಾನೆ ಎಂದು ಶಾರದಾ ಉಕ್ರೋಶದಿಂದ ಅಳುತ್ತಿದ್ದರೆ, ಶಾರದಾ, ಅರ್ಥಪರ್ಥವಿಲ್ಲದೆ ಮಾತನಾಡಬೇಡ. ಗೌತಮ್ ಇದೆಲ್ಲ ಮಾಡಿದ್ದು ಆಸ್ತಿಗೋಸ್ಕರ ಅಲ್ಲ ಎಂದರು. ಮತ್ತಿನ್ನೇನಕ್ಕೆ ಎಂದನು ಪ್ರದೀಪ್ ಕಣ್ಣುಬ್ಬಗಳನ್ನು ಮೇಲೆ ಮಾಡಿ. ಯಾಕೆಂದರೆ ನಮ್ಮ ತಂದೆಗೆ ಕೊಟ್ಟ ಮಾತಿಗೋಸ್ಕರ ಎಂದರು. ನಿಜ ಗೊತ್ತಾಯ್ತಾ ಎನ್ನುವ ಥರ ಗೌತಮ್ ತಲೆ ತಿರುಗಿಸಿ ನೋಡಿದಾಗ ಶಿವರಾಮ್ರವರು ಮುಗುಳ್ನಗೆಯಿಂದ ಗೌತಮ್ ಕಡೆ ಪ್ರೀತಿಯಿಂದ ನೋಡುತ್ತಿದ್ದರೆ ಪ್ರದೀಪ್ನ ಜೊತೆಗೆ ಎಲ್ಲರೂ ಅರ್ಥ ಆಗದಂತೆ ನೋಡುತ್ತಿದ್ದಾರೆ. ಬ್ಲ್ಯಾಂಕ್ ಫೇಸ್ ಇಟ್ಟು ನೋಡುತ್ತಿರುವ ಪ್ರದೀಪ್ ಹಾಗೂ ಶಾರದಾ ಕಡೆ ನೋಡಿ ನಡೆದದ್ದನ್ನು ಹೇಳಲು ಪ್ರಾರಂಭಿಸಿದರು ಶಿವರಾಮ್ರವರು. ಶಿವರಾಮ್ರವರು ಹಾಸ್ಪಿಟಲ್ನಲ್ಲಿ ಬೆಡ್ ಮೇಲೆ ಮಲಗಿಕೊಂಡಿರುವಾಗ ಮಹೇಂದ್ರರವರು ಆತನ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡಿದ್ದಾರೆ. ಯಾಕೆ ಶಿವ ಇಷ್ಟೊಂದು ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದೀಯಾ? ನೀನು ಇದೇ ರೀತಿ ಇದ್ರೆ ಹಾರ್ಟ್ ಅಟ್ಯಾಕ್ ಬರುವ ಚಾನ್ಸ್ ಇದೆ ಅಂತ ಡಾಕ್ಟರ್ ಹೇಳಿದರು ಎಂದು ಮಹೇಂದ್ರರವರು ದುಃಖದಿಂದ ಹೇಳಿದರು. ನನಗ ವಯಸ್ಸಾಗೋಗ್ತಿದೆ. ಆ ಕಡೆ ಪ್ರದೀಪ್ ಕಂಪನಿಯನ್ನು ನೋಡಿಕೊಳ್ಳುತ್ತಾನೆ ಅಂತ ಅಂದುಕೊಂಡರೆ ಅವನು ಜವಾಬ್ದಾರಿ ಇಲ್ಲದೆ ತಿರುಗುತ್ತಿದ್ದಾನೆ. ಕಂಪನಿಯನ್ನ ನಮಗೆ ಮಾರಿಬಿಡಿ ಅಂತ ವರ್ಮಾ ಕಂಪನಿಯವರು ಪ್ರೆಷರ್ ಇಡುತ್ತಿದ್ದಾರೆ. ಏನು ಮಾಡಬೇಕು ಅರ್ಥ ಆಗ್ತಿಲ್ಲ ಕಣ ಎಂದು ಟೆನ್ಷನ್ ಬೀಳುತ್ತಿದ್ದರೆ ಶಿವರಾಮ್ರವರನ್ನು ನೋಡಲು ಬಂದ ಪ್ರತಾಪ್ರವರ ಕಿವಿಯಲ್ಲಿ ಆ ಮಾತುಗಳು ಬಿದ್ದವು. ಆಲೋಚನೆ ಮಾಡುತ್ತಾ ಮನೆಗೆ ಹೋದ ಪ್ರತಾಪ್ರವರು ಗೌತಮ್ ಆಫೀಸಿನಿಂದ ಬಂದಿದ ತಕ್ಷಣ ಗೌತಮ್ ಬಾಯಿಲ್ಲಿ ಎಂದು ಕರೆದರು. ಗೌತಮ್ ಬಂದು ಸೋಫಾದಲ್ಲಿ ಕುಳಿತುಕೊಂಡಾಗ ಅವನ ಕಡೆ ನೋಡುತ್ತಾ, ಈ ತಾತನಿಗೆ ಒಂದು ಮಾತು ಕೊಡ್ತೀಯಾ ಎಂದು ಕೇಳಿದರು. ಯಾವ ಮಾತು ತಾತ ಎಂದು ಗೌತಮ್ ಕೇಳುತ್ತಿದ್ದರೆ, ಮೊದಲು ನನಗೆ ಮಾತು ಕೊಡು, ಅದೇನು ಅಂತ ಮತ್ತೆ ಹೇಳ್ತೀನಿ ಎಂದರು. ಗೌತಮ್ ನಗುತ್ತಾ, ನಮಗೋಸ್ಕರ ಎಷ್ಟೋ ಮಾಡಿದ್ದೀರಾ ನೀವು, ನಾನು ಮಾತು ಕೊಡ್ತಿದ್ದೀನಿ, ಏನ್ ಮಾಡಬೇಕು ಹೇಳಿ ತಾತ ಎಂದನು ಗೌತಮ್ ಪ್ರತಾಪ್ರವರ ಕೈಯಲ್ಲಿ ತನ್ನ ಕೈಯನ್ನ ಹಾಕಿ. ಗೌತಮ್, ನೀನು ನಿಮ್ಮ ದೊಡ್ಡಪ್ಪನ ಕಂಪನಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಎಂದು ಹೇಳಿದ ಪ್ರತಾಪ್ರವರ ಮಾತುಗಳಿಗೆ ಶಾಕ್ ಆದನು ಗೌತಮ್. ತಾತ, ನಾನು ಅವರ ಕಂಪನಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು ಹೇಗೆ? ಜವಾಬ್ದಾರಿ ತೆಗೆದುಕೊಳ್ಳುವುದಕ್ಕೆ ದೊಡ್ಡಪ್ಪ ಇದ್ದಾರೆ, ಅವರ ಮಗ ಪ್ರದೀಪ್ನೂ ಇದ್ದಾನೆ. ಅವರಿಬ್ಬರು ಇರುವಾಗ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದೇನು ಎಂದು ಅರ್ಥವಾಗದಂತೆ ಕೇಳಿದನು ಗೌತಮ್. ಪ್ರತಾಪ್ರವರು ಶಿವರಾಮ್ರವರ ಪರಿಸ್ಥಿತಿಯನ್ನೆಲ್ಲ ಹೇಳಿ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ, ಎಷ್ಟು ದೂರವಿದ್ದರೂ ಅವನು ನನ್ನ ದೊಡ್ಡ ಮಗ ಕಣೋ, ಅವನು ಆ ರೀತಿ ಒದ್ದಾಡುತ್ತಿದ್ದರೆ ತಂದೆಯಾಗಿ ನನ್ನಿಂದ ನೋಡಲು ಆಗುತ್ತಿಲ್ಲ ಎಂದು ಕಣ್ಣಲ್ಲಿ ನೀರಾಕಿಕೊಂಡರು ಪ್ರತಾಪ್ರವರು. ತಾತ ಪ್ಲೀಸ್ ಸುಮ್ಮನಿರಿ ಎಂದು ಪ್ರತಾಪ್ರವರ ಕೈಗಳನ್ನು ಹಿಡಿದುಕೊಂಡನು ಗೌತಮ್. ಪ್ರತಾಪ್ರವರು ಗೌತಮ್ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ನೀನು ನನಗೆ ಮಾತು ಕೊಟ್ಟಿದ್ದೀಯ, ನಿಮ್ಮ ದೊಡ್ಡಪ್ಪನ ಕಂಪನಿಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಪ್ರದೀಪ್ಗೆ ಜವಾಬ್ದಾರಿ ಗೊತ್ತಾಗುವ ಥರ ಮಾಡು. ನೀನು ಮಾಡ್ತೀಯ ಅಂತ ನನಗೆ ನಂಬಿಕೆ ಇದೆ. ಆಗ ನಿಮ್ಮ ದೊಡ್ಡಪ್ಪ ನಿಶ್ಚಿಂತೆಯಿಂದ ಇರುತ್ತಾರೆ.
ಆಗ ನಾನು ಸಹ ನಿಶ್ಚಿಂತೆಯಿಂದ ಇರುತ್ತೇನೆ ಎಂದರು. ಏನು ತಾತ ನೀವು ನನ್ನನ್ನು ಬಿಕ್ಕಟ್ಟಿನಲ್ಲಿ ಬೀಳಿಸ್ತಿದ್ದೀರಾ ಎಂದು ಕೆಲವು ಕ್ಷಣಗಳ ಕಾಲ ಯೋಚಿಸಿ, ಸರಿ ತಾತ, ನಿಮಗೆ ಮಾತು ಕೊಡ್ತಿದ್ದೀನಿ. ನನಗೆ ಇಷ್ಟವಿಲ್ಲದಿದ್ದರೂ ನಿಮಗೋಸ್ಕರ ಆ ಕಂಪನಿ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿಮ್ಮ ಮೊಮ್ಮಗನಿಗೆ ಬುದ್ಧಿ ಬರುವ ಥರ ಮಾಡುತ್ತೇನೆ. ಡೈರೆಕ್ಟಾಗಿ ಕಂಪನಿಯನ್ನು ನೋಡಿಕೊಳ್ಳುತ್ತೇನೆ ಅಂದರೆ ಅವರು ಕೊಡುವುದಿಲ್ಲ. ಅದು ಯಾವ ರೀತಿ ತೆಗೆದುಕೊಳ್ಳಬೇಕು ಅಂತ ನನಗೆ ಗೊತ್ತು. ಈ ಪ್ರೋಸೆಸ್ನಲ್ಲಿ ಅವರ ಕಡೆಯಿಂದ ನನ್ನ ಬಗ್ಗೆ ಯಾವ ರೀತಿಯ ನೆಗೆಟಿವ್ ಮಾತುಗಳು ಕೇಳಿದರೋ ನೀವು ಟೆನ್ಷನ್ ಪಡಬೇಡಿ. ಏನು ಮಾಡಿದರೋ ನಿಮಗೆ ಕೊಟ್ಟ ಮಾತನ್ನು ನಿಲ್ಲಿಸಿಕೊಳ್ಳುವುದಕ್ಕೇನೆ ಅಂತ ನೆನಪಿಟ್ಟುಕೊಳ್ಳಿ ಎಂದನು. ಪ್ರತಾಪ್ರವರು ಸಂತೋಷದಿಂದ ನಗುತ್ತಾ ಗೌತಮ್ನನ್ನು ಹಗ್ ಮಾಡಿಕೊಂಡರು. ಆ ರೀತಿ ತಾತನಿಗೆ ಕೊಟ್ಟ ಮಾತುಗೋಸ್ಕರನೇ ಕಂಪನಿಯ ಸರ್ವರ್ಸ್ ಹ್ಯಾಕ್ ಮಾಡಿಸಿ 50% ಭಾಗ ತೆಗೆದುಕೊಂಡು ಕಂಪನಿಯ ಜವಾಬ್ದಾರಿಯನ್ನು ತೆಗೆದುಕೊಂಡನು. ಆ ವಿಷಯ ಕೆಲವು ದಿನಗಳ ನಂತರ ಅಪ್ಪ ನನ್ನ ಜೊತೆ ಹೇಳಿದರು ಎಂದು ಹೇಳುವುದನ್ನು ಮುಗಿಸಿದರು ಶಿವರಾಮ್ರವರು. ಪ್ರದೀಪ್ ಶಾರದಾ ಜೊತೆಗೆ ಎಲ್ಲರೂ ನಂಬಲಾರದೆ ನೋಡುತ್ತಿದ್ದರೆ ಶಿವರಾಮ್ರವರು ಗೌತಮ್ ಭುಜದ ಮೇಲೆ ಕೈ ಹಾಕಿ, ನೀವು ಇವನನ್ನ ಶತ್ರುವಿನ ಥರ ನೋಡಿದ್ರಿ, ಆದರೆ ಇವನು ಆ ಶತ್ರುವಿಗೂ ಸಹ ಒಳ್ಳೆಯದನ್ನೇ ಮಾಡುವ ಒಳ್ಳೆಯ ಗುಣ ಹೊಂದಿರುವವನು ಎಂದು ಪ್ರದೀಪ್ ಕಡೆ ನೋಡುತ್ತಾ, ಗೌತಮ್ ಮಾಡಿದ ಕೆಲಸದಿಂದಲೇ ನೀನು ಕಂಪನಿಯ ಮೇಲೆ ದೃಷ್ಟಿ ಇಟ್ಟೆ. ಅದಕ್ಕೆ ಮೊದಲು ನಾನು ನಿನಗೆ ಎಷ್ಟೇ ಹೇಳಿದರೂ ಆಫೀಸಿಗೆ ಬರದೇ ಇದ್ದ ನೀನು ಈಗ ನಾನು ಹೇಳದಿದ್ದರೂ ಕಂಪನಿಯನ್ನ ಜವಾಬ್ದಾರಿಯಿಂದ ನೋಡಿಕೊಳ್ಳುತ್ತಿದ್ದೀಯ. ಇದಕ್ಕೆಲ್ಲ ಕಾರಣ ಇವನೇ ಕಣೋ ಎಂದರು ಶಿವರಾಮ್ರವರು. ಗೌತಮ್ ಕಡೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಮುಗುಳ್ನಗೆಯಿಂದ ನೋಡುತ್ತಾ. ಗೌತಮ್ ಪ್ಯಾಂಟ್ ಪಾಕೆಟ್ನಲ್ಲಿ ಕೈಗಳನ್ನು ಇಟ್ಟುಕೊಂಡು ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ಹೊರಗಡೆ ನೋಡುತ್ತಿದ್ದಾನೆ. ಅಂದ್ರೆ ಇವನು ಇದೆಲ್ಲ ಮಾಡಿದ್ದು ನಂದಿನಿಯ ವಿಷಯದಲ್ಲಿ ನನ್ನ ಮೇಲೆ ಇರುವ ಕೋಪದಿಂದ ಅಲ್ವಾ, ತಾತನಿಗೆ ಕೊಟ್ಟ ಮಾತುಗೋಸ್ಕರನಾ ಎಂದು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು ಪ್ರದೀಪ್. ಡಾಕ್ಟರ್ ಶಶಿ ಗಾಯಗಳಿಗೆ ಟ್ರೀಟ್ಮೆಂಟ್ ಮಾಡಿ ಗಾಯಗಳು ಗುಣಮುಖವಾಗಲು ಸ್ವಲ್ಪ ದಿನ ಟೈಮ್ ಹಿಡಿಯುತ್ತದೆ. ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ಸ್ ಕಂಟಿನ್ಯೂ ಮಾಡುತ್ತಾ ರೆಸ್ಟ್ ತೆಗೆದುಕೊಳ್ಳಿ ಅಂತ ಹೇಳಿ ಹೊರಟು ಹೋದರು. ಶಶಿ, ಮನೆಗೆ ಹೋಗೋಣ ಬಾ ಎಂದು ರಾಜೇಶ್ ಎಬ್ಬಿಸುತ್ತಿದ್ದರೆ ಅವನನ್ನು ತಡೆದು, ಅಲ್ಲಿ ಅವರ ಮಧ್ಯ ನಡೆಯುವುದು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರಬೇಕಾದ್ರೆ ಮನೆಗೆ ಹೋಗೋಣ ಅಂತ ಹೇಳ್ತೀಯೇನು, ಇಲ್ಲೇ ಇರೋಣ, ಏನು ನಡೆಯುತ್ತದೋ ಎಂದು ತುಂಬ ಎಕ್ಸೈಟಿಂಗ್ ಆಗಿ ಇದೆ ಎಂದನು ಶಶಿ. ಅವನು ಮಾಮೂಲಿಯಾಗಿ ಮಾತನಾಡುತ್ತಿದ್ದರೆ ಪ್ರಿಯಾ ಸಂತೋಷದಿಂದ ನಕ್ಕು ಅವನ ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತಿಟ್ಟಳು. ಗೌತಮ್ ಇದೆಲ್ಲ ಮಾಡಿದ್ದಾನೆ ಅಂದರೆ ಪ್ರದೀಪ್ ಶಾರದಾಗೆ ನಂಬಲು ಆಗುತ್ತಿಲ್ಲ. ಪ್ರದೀಪ್ ಶಿವರಾಮ್ರವರ ಕಡೆ ನೋಡುತ್ತಾ, ಡ್ಯಾಡ್, ನೀವು ಹೇಳಿದಂಗೆ ತಾತನಿಗೆ ಕೊಟ್ಟ ಮಾತಿಗೋಸ್ಕರ ಅವನು ಇದೆಲ್ಲ ಮಾಡಿದ್ದಾನೆ ಅಂತ ಅಂದುಕೊಳ್ಳೋಣ.
ಈಗ ಕಂಪನಿ ಲಾಭಗಳಲ್ಲಿ ಇದೆ ಅಂಡ್ ಈಗ ನಾನು ಕಂಪನಿಯನ್ನು ಹ್ಯಾಂಡಲ್ ಮಾಡುತ್ತಿದ್ದೇನೆ. ಆಗಿರುವಾಗ ಅವನು ತೆಗೆದುಕೊಂಡ 50% ಶೇರ್ ನಿಮಗೆ ಕೊಡಬೇಕಾಗಿತ್ತಲ್ವಾ, ಯಾಕೆ ಕೊಡಲಿಲ್ಲ ಎಂದು ಕೇಳಿದನು. ಶಿವರಾಮ್ರವರು ಸಣ್ಣದಾಗಿ ನಕ್ಕು, ಕಂಪನಿಯನ್ನು ನೋಡಿಕೊಳ್ಳುತ್ತೀಯಾ ಅಂತ ಗೌತಮ್ಗೆ ನಂಬಿಕೆ ಬಂದ ಮೇಲೆ ನಿವೇದಿತಳ ಜೊತೆ ನಿನ್ನ ಮದುವೆ ಫಿಕ್ಸ್ ಆದ ಮರುದಿನವೇ ಗೌತಮ್ ತೆಗೆದುಕೊಂಡ 50% ಶೇರ್ಸ್ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡುವುದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ನನ್ನನ್ನು ಮೀಟ್ ಮಾಡಿದನು ಎಂದು ಹೇಳಿದ ತಕ್ಷಣ ಪ್ರದೀಪ್ ಆಶ್ಚರ್ಯದಿಂದ ಗೌತಮ್ ಕಡೆ ನೋಡಿದನು. ಆದರೆ ನಾನೇ ಟ್ರಾನ್ಸ್ಫರ್ ಮಾಡುವುದಕ್ಕೆ ಒಪ್ಪಿಕೊಳ್ಳಲಿಲ್ಲ ಎಂದು ಶಿವರಾಮ್ರವರು ಹೇಳಿದಾಗ ಪ್ರದೀಪ್ ಶಾಕಾಗಿ ಕಣ್ಣುಬ್ಬುಗಳು ಗಂಟಿಕ್ಕಿಕೊಂಡು ಯಾಕೆ ಒಪ್ಪಿಕೊಳ್ಳಲಿಲ್ಲ ಎಂದು ಕೇಳಿದನು. ಯಾಕಂದರೆ ಗೌತಮ್ ಕಂಪನಿಯಲ್ಲಿ ಇರುವುದು ಮುಖ್ಯ. ಚಿಕ್ಕ ವಯಸ್ಸಿನಲ್ಲೇ ಎಷ್ಟೋ ಅನುಭವ ಬುದ್ಧಿವಂತಿಕೆ ಸಂಪಾದಿಸಿದ್ದಾನೆ. ನೀವಿಬ್ಬರೂ ಬೆರೆತು ಜೊತೆಯಲ್ಲಿ ಕೆಲಸ ಮಾಡಬೇಕೆಂದು ಒಪ್ಪಿಕೊಳ್ಳಲಿಲ್ಲ ಎಂದರು. ಪ್ರದೀಪ್ಗೆ ಕೋಪ ನೆತ್ತಿಗೇರಿ, ಅಂದರೆ ಏನ್ ಡ್ಯಾಡ್ ನಿಮ್ಮ ಉದ್ದೇಶ? ಅವನನ್ನ ಪರ್ಮನೆಂಟಾಗಿ ಕಂಪನಿಯಲ್ಲೇ ಉಳಿಸಬೇಕು ಅಂತಾನಾ ಎಂದನು ಪ್ರದೀಪ್ ಕೋಪದಿಂದ. ಶಿವರಾಮ್ರವರು ಮೌನವಾಗಿ ನೋಡುತ್ತಿದ್ದರೆ ಶಾರದಾ ಆತನ ಎದುರಿಗೆ ನಿಂತುಕೊಂಡು, ಯಾಕೆ ರೀ ಸುಮ್ಮನಾದ್ರಿ, ಮಾತಾಡಿ. ಎಷ್ಟು ತಮ್ಮನ ಮಗನ ಮೇಲೆ ಪ್ರೀತಿ ಇದ್ದರೆ ಮಾತ್ರ ಆಸ್ತಿಗಳನ್ನು ಬರೆದು ಕೊಟ್ಬಿಡ್ತೀರಾ? ಅವನು ಮಾಡಿದ ಸಹಾಯಕ್ಕೆ ಎಷ್ಟೋ ಒಂದಷ್ಟು ಹಣ ಅವನ ಮುಖದ ಮೇಲೆ ಬಿಸಾಕಿ ಎಂದಳು ಆವೇಶದಿಂದ. ಶಿವರಾಮ್ರವರು ಶಾರದಾ ಎಂದು ಗಟ್ಟಿಯಾಗಿ ಹರಿಚುತ್ತಾ ಒಡೆಯುವುದಕ್ಕೆ ಕೈ ಮೇಲಕ್ಕೆ ಎತ್ತಿದರು. ಭಯದಿಂದ ತಲೆ ಪಕ್ಕಕ್ಕೆ ತಿರುಗಿಸಿ ಕಣ್ಣು ಮುಚ್ಚಿಕೊಂಡಳು ಶಾರದಾ. ಶಿವರಾಮ್ರವರು ಬೇಸರದಿಂದ ಕೈಯನ್ನ ಕೆಳಗಿಳಿಸಿ, ನನ್ನ ಕಂಪನಿಯಲ್ಲಿ ಪ್ರದೀಪ್ಗೆ ಎಷ್ಟು ಹಕ್ಕಿದೆಯೋ ಗೌತಮ್ಗೂ ಸಹ ಅಷ್ಟೇ ಹಕ್ಕಿದೆ ಎಂದು ಶಿವರಾಮ್ರವರು ಹೇಳಿದಾಗ ಗೌತಮ್ ತಲೆ ತಿರುಗಿಸಿ ಶಿವರಾಮ್ರವರ ಕಡೆ ವಿಚಿತ್ರವಾಗಿ ನೋಡಿದನು. ಶಾರದಾ ಅಳುತ್ತಾ, ಹೊಡೀತೀರಾ, ಹೊಡೆಯಿರಿ. ಈ ಗೌತಮ್ಗೆ ನಮಗಿಂತ ಜಾಸ್ತಿನೇ ಆಸ್ತಿಗಳು ಇದಾವಲ್ಲ, ಮತ್ತೆ ನಮ್ಮ ಆಸ್ತಿ ಏನಕ್ಕೆ? ನನ್ನ ಮಗನಿಗೆ ಸಿಗಬೇಕಾದ ಆಸ್ತಿಯನ್ನ ನಿನ್ನ ತಮ್ಮನ ಮಗನಿಗೆ ದಾನ ಮಾಡ್ತೀನಿ ಅಂದರೆ ನಾನು ಸುಮ್ಮನಿರುವುದಿಲ್ಲ. ಹೌದು, ಯಾಕೆ ರೀ ನಿಮಗೆ ನಿಮ್ಮ ತಮ್ಮನ ಮಗನೆಂದರೆ ಅಷ್ಟೊಂದು ಇಷ್ಟ ಎಂದು ಶಾರದಾ ಕೇಳುತ್ತಿದ್ದರೆ, ಯಾಕಂದ್ರೆ ಅವನು ನನ್ನ ತಮ್ಮನ ಮಗ ಅಲ್ಲ, ನನ್ನ ಮಗ, ನನ್ನ ವಾರಸುದಾರ ಎಂದು ಆ ಪ್ರದೇಶವೆಲ್ಲ ಕಂಪಿಸುವ ಥರ ಅರಚಿದರು ಶಿವರಾಮ್ರವರು. ಗೌತಮ್, ಪ್ರದೀಪ್, ಶಾರದಾ ಜೊತೆಗೆ ಎಲ್ಲರೂ ಶಾಕಾಗಿ ಶಿವರಾಮ್ರವರ ಕಡೆ ನೋಡುತ್ತಿದ್ದಾರೆ. ನಾನು ಇವರ ಮಗನೇನು ಎಂದು ಗೌತಮ್ ಅಯೋಮಯವಾಗಿ ನೋಡುತ್ತಿದ್ದರೆ ಪ್ರದೀಪ್ ಶಾಕ್ನಿಂದ ಮೈಂಡ್ ಬ್ಲಾಕ್ ಆಗಿ ಹಾಗೆಯೇ ಶಿಲೆಯಾದನು. ಶಾರದಾ ಹೃದಯದಲ್ಲಿ ಅಗ್ನಿ ಪರ್ವತಗಳು ಒಡೆದು ಹೋಗುವ ಥರ ಇದೆ. ಕಣ್ಣೀರಿನಿಂದ ಶಿವರಾಮ್ರವರನ್ನ ನೋಡುತ್ತಾ, ಏನ್ ಮಾತನಾಡ್ತಿದ್ದೀರಿ ನೀವು?
ಗೌತಮ್ ನಮ್ಮ ಮಗ ಅಂತ ಹೇಳ್ತಿದ್ದೀರಾ ಏನು ಎಂದು ನಡುಗುತ್ತಿರುವ ಸ್ವರದಲ್ಲಿ ಕೇಳಿದಳು. ಹೌದು, ನಮ್ಮ ಚಿಕ್ಕ ಮಗ ಎಂದು ಹೇಳಿದಾಗ ಶಾಕ್ ಆದ ಶಾರದಾ ತಲೆ ತಿರುಗಿ ಬೀಳಲು ಹೋಗಿ ತನ್ನನ್ನು ತಾನು ಬ್ಯಾಲೆನ್ಸ್ ಮಾಡಿಕೊಂಡು ಶಿವರಾಮ್ರವರ ಕಾಲರ್ ಹಿಡಿದುಕೊಂಡು, ನೀವು ಹೇಳುವುದು ನಿಜಾನಾ? ನಮ್ಮ ಮಗ ಹುಟ್ಟಿದ ತಕ್ಷಣ ಸತ್ತು ಹೋಗಿದ್ದಾನೆ ಅಂತ ಹೇಳಿದ್ರಲ್ವಾ? ಮತ್ತೆ ನಮ್ಮ ಮಗ ನಿಮ್ಮ ತಮ್ಮನ ಮಗ ಹೇಗೆ ಆದ್ನು ಎಂದು ಅಳುತ್ತಾ ಜೋರಾಗಿ ಕಿರುಚಿದಳು ಶಾರದಾ. ಶಿವರಾಮ್ರವರು ಭಾರವಾಗಿ ನಿಟ್ಟುಸಿರು ಬಿಟ್ಟು ಹೇಳುವುದಕ್ಕೆ ಸ್ಟಾರ್ಟ್ ಮಾಡಿದರು. ಸರಿಸುಮಾರು 31 ವರ್ಷಗಳ ಹಿಂದೆ ಹಾಸ್ಪಿಟಲ್ನಲ್ಲಿ ಹೆರಿಗೆ ನೋವನ್ನು ಪಡುತ್ತಿದ್ದಾಳೆ ಮಹೇಶ್ವರಿ. ಸುಶೀಲಮ್ಮ ರೂಮಿನ ಹೊರಗಡೆ ಟೆನ್ಷನ್ನಾಗಿ ತಿರುಗಾಡುತ್ತಿದ್ದಾಳೆ. ಅದೇ ಟೈಮಲ್ಲಿ ಶಿವರಾಮ್ ಶಾರದಾಳನ್ನು ಸ್ಟ್ರೆಚರ್ ಮೇಲೆ ಒಳಗಡೆಗೆ ಕರೆದುಕೊಂಡು ಬರುವುದು ನೋಡಿ ಗಾಬರಿಯಿಂದ ಅವರ ಬಳಿ ಬಂದಳು. ಶಾರದಾಳನ್ನು ಒಳಗಡೆಗೆ ಕರೆದುಕೊಂಡು ಹೋದಾಗ ಶಾರದಾಗೆ ಏನಾಯಿತು ಶಿವರಾಮ್ ಎಂದು ಆಂದೋಲನದಿಂದ ಕೇಳಿದಳು ಸುಶೀಲಮ್ಮ. ಹೊಟ್ಟೆ ನೋವು ಅಂತ ಅಳುತ್ತಿದ್ದರೆ ತಕ್ಷಣವೇ ಕರೆದುಕೊಂಡು ಬಂದೆ ಎಂದು ಹೇಳುತ್ತಿರುವಾಗ, ಇನ್ನೂ ತಿಂಗಳುಗಳು ಸಹ ತುಂಬಲಿಲ್ಲವಲ್ಲ, ಆಗಲೇ ಹೆರಿಗೆ ನೋವುಗಳು ಸ್ಟಾರ್ಟ್ ಆದಂಗಿದಾವೆ. ದೇವರೇ, ತಾಯಿ ಮಗು ಕ್ಷೇಮವಾಗಿ ಇರುವ ಥರ ಮಾಡು ಸ್ವಾಮಿ ಎಂದು ಮೇಲಕ್ಕೆ ನೋಡುತ್ತಾ ಬೇಡಿಕೊಂಡಳು ಸುಶೀಲಮ್ಮ. ಅಮ್ಮ, ಜೈರಾಮ್ ಚೆನ್ನೈನಿಂದ ಬರುತ್ತಿದ್ದಾನೆ, 2 ಗಂಟೆಗಳಲ್ಲಿ ರೀಚ್ ಆಗುತ್ತಾನೆ ಎಂದನು ಶಿವರಾಮ್. ಅಷ್ಟರಲ್ಲೇ ಮಹೇಶ್ವರಿ ರೂಮಿನಿಂದ ಡಾಕ್ಟರ್ ಹೊರಗಡೆ ಬಂದಾಗ ಸುಶೀಲಮ್ಮ ಹಾಗೂ ಶಿವರಾಮ್ರವರು ಡಾಕ್ಟರ್ ಬಳಿ ಬಂದರು. ನಾರ್ಮಲ್ ಡೆಲಿವರಿ ಕಷ್ಟ, ಆಪರೇಷನ್ ಮಾಡುತ್ತಿದ್ದೀವಿ ಎಂದು ಆಪರೇಷನ್ಗೆ ಎಲ್ಲ ರೆಡಿ ಮಾಡುತ್ತಿದ್ದಾರೆ ಡಾಕ್ಟರ್. ಗಾಬರಿಯಿಂದ ತಲೆ ಸುತ್ತಿದಂತಾಗಿ ಚೇರಿನಲ್ಲಿ ಕುಳಿತುಕೊಂಡು ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡಳು ಸುಶೀಲಮ್ಮ. ಶಾರದಾಗೆ ಮಗ ಹುಟ್ಟಿದನು. ಶಿವರಾಮ್ ಸಂತೋಷದಿಂದ ಸುಶೀಲಮ್ಮನಿಗೆ ಹೇಳಲು ಬಂದನು. ಅದೇ ಟೈಮ್ಗೆ ಮಹೇಶ್ವರಿ ರೂಮಿನಿಂದ ಡಾಕ್ಟರ್ ಹೊರಗಡೆ ಬಂದಿದ್ದರಿಂದ ತನ್ನ ಬಳಿ ಹೋದನು. ಆಪರೇಷನ್ ಮುಗಿಯಿತು ಎಂದು ಡಾಕ್ಟರ್ ಹೇಳಿದಾಗ ಶಿವರಾಮ್ ಸಂತೋಷದಿಂದ ಹುಡುಗನ ಹುಡುಗಿನ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದನು. ಹುಡುಗ. ಆದರೆ ಎಂದು ಮುಂದಕ್ಕೆ ಹೇಳದೇ ಇದ್ದಿದ್ದರಿಂದ ಶಿವರಾಮ್ ಮುಖದಲ್ಲಿ ನಗು ಮಾಯವಾಗಿ ಟೆನ್ಷನ್ನಿಂದ ಅವರ ಕಡೆ ನೋಡಿ, ಆದರೆ ಏನಾಯಿತು ಡಾಕ್ಟರ್ ಎಂದು ಕೇಳಿದನು. ಮಗು ಹೊಟ್ಟೆಯಲ್ಲಿಯೇ ಸತ್ತೋಗಿದೆ ಎಂದು ಡಾಕ್ಟರ್ ಹೇಳಿದ ತಕ್ಷಣ ಶಾಕ್ನಿಂದ ಶಿವರಾಮ್ ಕಣ್ಣುಗಳು ದೊಡ್ಡವಾದವು. ಚೇರಿನ ಮೇಲೆ ಕುಳಿತುಕೊಂಡಿರುವ ಸುಶೀಲಮ್ಮನ ಕಡೆ ನೋಡಿ, ಡಾಕ್ಟರ್ ಈ ಕಡೆ ಸ್ವಲ್ಪ ಬನ್ನಿ ಎಂದು ಪಕ್ಕಕ್ಕೆ ಕರೆದುಕೊಂಡು ಹೋದನು. ಏನು ಹೇಳ್ತಿದ್ದೀರಾ ಡಾಕ್ಟರ್, ಮಗು ಸತ್ತೋಯ್ತಾ ಎಂದು ಶಿವರಾಮ್ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ ಕೇಳಿದಾಗ, ಹೌದು ಶಿವರಾಮ್ರವರೇ, ಆ್ಯಂಡ್ ಮಹೇಶ್ವರಿರವರು ಮತ್ತೆ ತಾಯಿಯಾಗುವ ಅವಕಾಶವಿಲ್ಲ ಎಂದರು. ಶಿವರಾಮ್ರವರ ಮನಸ್ಸೆಲ್ಲ ದುಃಖದಿಂದ ತುಂಬಿ ಹೋಗಿ, ಯಾಕೆ ಈ ರೀತಿ ಮಾಡದೆ ದೇವ್ರೆ ಎಂದು ತಲೆ ಹಿಡಿದುಕೊಂಡನು.
I'm sorry ಶಿವರಾಮ್ರವರೇ ಎಂದು ಡಾಕ್ಟರ್ ಹೊರಡುತ್ತಿದ್ದರೆ ಏನೋ ಆಲೋಚನೆ ಬಂದು ಡಾಕ್ಟರ್ನನ್ನು ತಡೆದನು. ಡಾಕ್ಟರ್, ನನಗೊಂದು ಸಹಾಯ ಮಾಡಬೇಕು ಎಂದು ಕೇಳಿದರು. ಏನು ಮಾಡಬೇಕು ಅನ್ನುವ ಥರ ಡಾಕ್ಟರ್ ನೋಡುತ್ತಿದ್ದರೆ ಒಂದು ನಿಮಿಷ ಎಂದು ಶಾರದಾ ರೂಮಿನೊಳಗಡೆ ಹೋದನು. ಪ್ರಜ್ಞೆ ಇಲ್ಲದೆ ಇರುವ ಶಾರದಾ ಪಕ್ಕದಲ್ಲಿ ಹಾಡುತ್ತಿರುವ ಮಗುವನ್ನ ಎತ್ತುಕೊಂಡು, ನನ್ನನ್ನು ಕ್ಷಮಿಸು ಶಾರದಾ ಎಂದು ಡಾಕ್ಟರ್ ಬಳಿ ಬಂದನು. ಇವನು ನನ್ನ ಮಗ. ನನ್ನ ಮಗನನ್ನ ಮಹೇಶ್ವರಿ ಪಕ್ಕದಲ್ಲಿ ಮಲಗಿಸಿ ಆ ಮಗನನ್ನ ನನಗೆ ಕೊಡಿ ಡಾಕ್ಟರ್ ಎಂದು ಕೇಳಿದನು. ಡಾಕ್ಟರ್ ಶಾಕ್ ಆಗುತ್ತಾ, ಶಿವರಾಮ್ರವರೇ, ಇದರಿಂದ ನಿಮ್ಮ ವೈಫ್ ಎಷ್ಟೊಂದು ವೇದನೆ ಅನುಭವಿಸುತ್ತಾಳೋ ಯೋಚನೆ ಮಾಡಿದ್ದೀರಾ ಎಂದು ಕೇಳಿದರು. ನನಗೆ ಒಬ್ಬ ಮಗ ಇದ್ದಾನೆ, ನಂತರ ಸಹ ಮಕ್ಕಳನ್ನು ಇರುವ ಚಾನ್ಸ್ ಇದೆ. ಆದರೆ ಮಹೇಶ್ವರಿಗೆ ಆ ರೀತಿ ಅಲ್ಲ. ಮಗ ಸತ್ತು ಹೋಗಿರುವುದೇ ತಡೆಯಲಾರದ ದುಃಖವಾದರೆ ಇನ್ಮುಂದೆ ಮಕ್ಕಳಾಗುವುದಿಲ್ಲ ಅಂತ ಗೊತ್ತಾದ್ರೆ ನನ್ನ ತಮ್ಮ ಹಾಗೂ ಅವನ ಹೆಂಡತಿಗೆ ತಡೆದುಕೊಳ್ಳಲು ಆಗುವುದಿಲ್ಲ. ನನ್ನ ಬಳಿ ಬೆಳೆದರೂ ನನ್ನ ತಮ್ಮನ ಬಳಿ ಬೆಳೆದರೂ ಒಂದೇ. ತಿಂಗಳುಗಳು ತುಂಬದೆ ನನ್ನ ಮಗು ಸತ್ತೋಯ್ತು ಅಂತ ಹೇಳಿ ಪ್ಲೀಸ್ ಈ ಒಂದು ಹೆಲ್ಪ್ ಮಾಡಿ ಎಂದು ಕೇಳಿಕೊಂಡರು ಶಿವರಾಮ್ರವರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.